ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೇನು ಬಿಗ್ ಬಾಸ್ ಸೀಸನ್ 11 ಮುಗಿದು ಈಗ ಸೀಸನ್ 12ಕ್ಕೆ ಕಾಲಿಡ್ತಾ ಇದೆ. ನೋಡಿ, ಎಷ್ಟು ಬೇಗ ಒಂದು ವರ್ಷ ಆಗ್ಬಿಡ್ತು ಅಂತ ಅನಿಸ್ತಾ ಇದೆ ಅಲ್ವಾ? ಇನ್ನೊಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಸೀಸನ್ 11ರಲ್ಲಿ ನಮ್ಮ kiccha sudeep ಅವರು ಇದೇ ಲಾಸ್ಟ್ ಅಂತ ಹೇಳಿದ್ರು. ಬಟ್ ಆದ್ರೆ 12ನೇ ಸೀಸನ್ ನಾನು ಮಾಡೋದಿಲ್ಲ ಅಂತ ಟ್ವೀಟ್ ಮಾಡಿದ್ರು. ಬಟ್ ಆದ್ರೆ ಈಗ ಒಂದು ಖುಷಿ ಕೊಡುವಂತಹ ಸುದ್ದಿ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಕೆಲವು ಕಂಡೀಷನ್ಸ್ಗಳು ಹಾಕಿದ್ದಾರೆ. ಆ ಕಂಡೀಷನ್ಸ್ ಗಳಿಗೆ ಒಪ್ಪಿದ್ರೆ ಮಾತ್ರ kiccha sudeep ಅವರು ಆ ಬಿಗ್ ಬಾಸ್ ಸೀಸನ್ 12ಕ್ಕೆ ಹೋಸ್ಟ್ ಮಾಡೋಕೆ ರೆಡಿ ಆಗ್ತೀನಿ ಅಂತ ಹೇಳಿದ್ರು. kiccha sudeep ಅವರು ಹಾಕಿರುವಂತಹ ಕಂಡೀಷನ್ಸ್ ಪ್ರಕಾರ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಪ್ಪಿಗೆ ಆಗಿದೆ. ಈಗ ಮತ್ತೆ ನಮ್ಮ kiccha sudeep ಅವರೇ ಬಿಗ್ ಬಾಸ್ ಸೀಸನ್ 12ಕ್ಕೆ ಹೋಸ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡುವಂತಹ ಸುದ್ದಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಬಿಗ್ ಬಾಸ್ ಸೀಸನ್ ಅಲ್ಲಿ ಸುದೀಪ್ ಅವರು ಇಲ್ಲ ಅಂತಂದ್ರೆ ಆ ಬಿಗ್ ಬಾಸ್ ಕಾರ್ಯಕ್ರಮನೇ ವೇಸ್ಟ್ ಅಂತ ಹೇಳ್ಬೋದು ಅಲ್ವಾ? ನನಗನ್ಸಿದ ಮಟ್ಟಿಗೆ ಅವರು ಬರ್ಲಿಲ್ಲ ಅಂತಂದ್ರೆ ಬಿಗ್ ಬಾಸ್ ಸೀಸನ್ 12 ಅನ್ನೋದು ತುಂಬಾನೇ ವೇಸ್ಟ್ ಆಗ್ಬಿಡ್ತಿತ್ತು ಅಂತ ನನಗೆ ಅನಿಸ್ತಾ ಇದೆ ಅಲ್ವಾ? ಯಾಕಂತಂದ್ರೆ ಅವರು ಮಾತಾಡುವಂತ ರೀತಿ, ಅವರು ಕೊಡುವಂತಹ ಉತ್ತರ, ಒಂದೇ ಒಂದು ಮಾತಲ್ಲಿ ಹೇಳೋದೇ ಆದ್ರೆ kiccha sudeep ಅವರು ಇದ್ರೇನೆ ಬಿಗ್ ಬಾಸ್, ಬಿಗ್ ಬಾಸ್ ಇದ್ರೇನೆ kiccha sudeep ಅಂತ ಹೇಳ್ಬೋದು ಅಲ್ವಾ? ಹಾಗಾದ್ರೆ ಸೀಸನ್ 12ರಲ್ಲಿ ಕಂಟೆಸ್ಟೆಂಟ್ಸ್ ಯಾರ್ಯಾರು ಬರ್ತಾರೆ ಅಂತ ಇನ್ನೂ ಎಕ್ಸ್ಪೆಕ್ಟೇಷನ್ ಮಾಡೋಕೆ ಚಾನ್ಸಸ್ ಇಲ್ಲ. ಯಾಕಂತಂದ್ರೆ ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬೊಬ್ರು ಕೆಲವು ಫೋಟೋಗಳು ಹಾಕಿ ಇವ್ರು ಇವ್ರು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದ್ರೆ ನನಗನ್ಸಿದ ಮಟ್ಟಿಗೆ ಅದು ಇನ್ನೂ ಎಲ್ಲಾ ಫೇಕ್ ಅಂತ ಹೇಳ್ಬೋದು. ಬಟ್ ಆದ್ರೆ ಇನ್ನೂ ಸೆಟ್ ಹಾಕೋಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಪ್ರೋಗ್ರಾಮ್ ಶುರು ಆಗ್ತಾ ಇದೆ. ಹಾಗಾದ್ರೆ ಕಾದು ನೋಡೋದು ಬಾಕಿ ಇದೆ. ಇದೇ ರೀತಿ ಬಿಗ್ ಬಾಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ಸ್ಗಳು ಬೇಕು ಅಂತಂದ್ರೆ ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ. ಬಾಯ್.